ಓಕೆ ಅಮ್ಮ, ಏನಮ್ಮ ಮಲ್ಲಿಗೆ ಹೂವು ಎಲ್ಲ ಎತ್ಕೊಂಡಿದ್ಯಾ?
ಹೊರಗಡೆ ಹೊರಟಿದ್ವಿ ನಾನು
ಹಾಂ,
ನಾನು ನಿಮ್ಮ ಡ್ಯಾಡಿ ಹೊರಗಡೆ ಹೊರಟಿದ್ದೀವಿ.
ಹೊರಗಡೆ ಹೊರಟಿದ್ದೀರಾ? ಎಲ್ಲಿಗೆ?
ಇಲ್ಲೇ ಸ್ವಲ್ಪ ಕೆಲಸ ಇತ್ತು.
ಮೆಜೆಸ್ಟಿಕ್ಕು ಮಲ್ಲೇಶ್ವರಮ್ಮ ಮೆಜೆಸ್ಟಿಕ್ಕು ಮಲ್ಲೇಶ್ವರಮ್ಮ
ಹಾಂ, ನೀನೇನು ಫುಲ್ ಟಿಪ್ ಟಾಪಾಗಿ ರೆಡಿಯಾಗಿ? ಅಬ್ಬಾ
ತಗೊಂಡು ಹೇಳ್ತಾ ಹೋಗ್ತಾ ಇದೆಯಲ್ಲ ಅದಕ್ಕೆ.
ಅಲ್ಲಮ್ಮ, ನೀನು ನಿನ್ನ ಬಟ್ಟೆ ತರ್ಸಮ್ಮ. ಹಬ್ಬ ಅಮ್ಮನ ಬಟ್ಟೆ ಇನ್ನ.
ಹಾಂ, ಬಂದೆ,
ಓಕೆ, ಅಮ್ಮ ಇನ್ನ ಹೊರಡ್ತಾರೆ.
ಬರ್ತಾ ಇದ್ದೀನಿ.
ಏನಕ್ಕಮ್ಮ ಆಚೆ?
ಕೆಲಸ ಐತಪ್ಪ.
ಸರಿ ಅಲ್ಲಮ್ಮ, ಅಮ್ಮ ಯಾವಾಗ ಮಲ್ಲಿಗೆ ಹೂ ತಂದ್ರು ಅಜ್ಜಿ ಕೇಳ್ತಿತ್ತು, ಕೇಳ್ತಿರುತ್ತೆ. ಅದಕ್ಕೆ ಯಾವಾಗ ಅಮ್ಮ ತಂದ್ರೂ ಅಜ್ಜಿಗೆ ಈ ಥರ ಇಟ್ಬಿಡ್ತಾರೆ. ಓಕೆ, ಎಷ್ಟೋ ದಿನಗಳ ನಂತರ ನಾನು ಮಧ್ಯಾಹ್ನ ಮನೇಲಿದ್ದೀನಿ. ನಿನ್ನ ಅಭಿಪ್ರಾಯ ಏನು, ನಿನ್ನ ಅನಿಸಿಕೆ ಏನು?
ನೀವೆಲ್ಲ ಇಲ್ಲದೆ ಬೇಜಾರಾಗ್ಬಿಟ್ಟಿರೋದು ಮನೇಲಿ ಇದ್ದೆ ಇದ್ದು ಒಬ್ಬನೇ.
ಹ್ಞೂ ಹ್ಞೂ
ನೀವು ಬಂದ್ಮೇಲೆ ಟೈಮ್ ಪಾಸ್ ಆಯ್ತದೆ, ಬೇಜಾರು ಕಡಿಮೆ.
ಎಷ್ಟು ತಿಂಗಳಾಗಿತ್ತಲ್ಲ?
ಹಾಂ,
ಒಂದೂವರೆ ತಿಂಗಳಾಗಿತ್ತು ನಾನು ಇದ್ದು ಮನೇಲಿ.
ಎಲ್ಲಿ ಅಲ್ಲಿ ಹೋಯ್ತಿ ಇಲ್ಲಿ ಬರ್ತೀಯ?
ಜ್ಯೂಸಪ್ಪ, ನೀನು ಕುಡಿಯಲ್ಲ ಮಾಡಲ್ಲ, ಸುಮ್ಮನೆ ಜ್ಯೂಸ್ ಅದು.
ಅದಿಟ್ಟು ಅದಿಡು ಕೆಳಗೆ ನಕ್ಕತ್ತ
ಹೌದಾ?
ಹಾಕ್ಬೇಡ ಅಂದ್ರೆ ಬಂದಿಲ್ಲ. ಹಂಗೆ
ಹ್ಞೂ
ತಿನ್ನಲ್ಲ ನಾನು,
ನಿಕ್ಕು ಮತ್ತೆ ಕುಡಿ.
ತಿನ್ನಲ್ಲ.
ಡ್ರಾಮಾ ಮಾಡ್ತಾನೆ, ತೋರ್ಸ್ಕೋಬೇಕಲ್ಲ ಜನತೆಗೆ ನಾವೇನು ಕೊಡಲ್ಲ ಅಂತ, ನಾವೇನು ಕೊಡಲ್ಲ ಅಂತ ಡ್ರಾಮಾ ಮಾಡ್ಕೊಬೇಕಲ್ಲ.
ಯಾಕೆ ತಿನ್ನೋದ್ರ ನೋಡಲ್ವಾ?
ನೋಡು, ತಗೋ ಈಗ, ಈಗ ಕುಡಿ ಈಗ,
ಐಸಿನ ಮೇಲೆ ಕುಡಿತು,
ತಗೋ ತಗೋ.
ಐಸಿನ ಕೊಟ್ಟಿದ್ರೆ ತಿನ್ಕೊಡ್ತಿದ್ದ.
ಹ್ಮ್ ಜ್ಯೂಸಪ್ಪ, ಅದೇ ಇದು, ಅದೇ ಇದು ನೋಡು.
ಏಯ್ ಏಯ್ ಸರಿ,
ಎಂತ ಕಳ್ಳನೋ ಗೊತ್ತಾ? ಇರು ಇರು, ಇವತ್ತೊಂದು ತಟ್ಟೆದೆ.
ಏ ತಿನ್ನಲ್ಲ ಕುಡಿಯಲ್ಲ ಕಣ.
ಅಲ್ಲ, ಏನೋ ದೊಡ್ಡ ಮನುಷ್ಯನ ಥರ ಕುಡಿಯೋಂಥರ ಬಂದವನೆ ಪಾಪ. ಕುಡಿತಾನೇನೋ ರೆಡಿ? ಏನಪ್ಪ, ಇಲ್ಲ ಹೋಗ್ ಕಣ.
ಸಾಕು ಬಿಡ, ಸಾಕು
ಹ್ಞೂ
ನೋಡೋಣ.
ಕುಡಿತಿಲ್ವ ಅಲ್ಲಿ ಮಗು?
ಅದರೊಳಗೆ.
ತುಂಬಿ ಹೋಯಿತೀಗಲೇ ನನ್ನ ದಿನಚರಿ, ಎಲ್ಲ ಪುಟದಲ್ಲೂ ಅವಳದೇ ವೈಖರಿ. ಅವಳ ನಿಲುವುಗನ್ನಡಿ ಪುಣ್ಯ ಮಾಡಿದೆ. ಓ ಓ, ಓ, ರೂಪ ತಾಳಿ ನಿಂತಿದೆ ನನ್ನದೇ ಕಲ್ಪನೆ.
ಓಕೆ, ಇವಾಗ ನಾವು ಕ್ಯಾಮ್ರಾ ತಗೊಳಕ್ ಹೋಗ್ತಾ ಇದೀವಿ. ಸೊ ಅಲ್ಲಿ ತೋರಿಸ್ತೀನಿ ನಿಮಗೆ ಕ್ಯಾಮ್ರಾ ಯಾವ್ದು ಇದೆ ಅಂತ. ಮೆಜೆಸ್ಟಿಕ್ಗೆ ಬಂದಿದ್ದ ಉದ್ದೇಶ ಏನು ಅಂದರೆ ಕ್ಯಾಮ್ರಾ ತಗೊಳೋದಕ್ಕೆ. ಕ್ಯಾಮ್ರಾ ತಗೊಂಡು ಕೈಯಲ್ಲಿ ಇಟ್ಕೊಂಡು ಹೋಗ್ತಾ ಇದೀವಿ. ಮತ್ತೆ ಏನು ಹೇಳ್ರಿ ನೀವು, ನಾನೊಬ್ಬನೇ ಮಾತಾಡೋಕ್ಕಾಗುತ್ತಾ? ಹ್ಞೂ
Stay tuned for more updates. ನಮ್ದು ಇನ್ನೊಂದು ಚಾನೆಲ್ ಓಪನ್ ಆಗ್ತೈತೆ, ಅದರಲ್ಲಿ ಪಾಡ್ಕಾಸ್ಟ್, ಇಂಟರ್ವ್ಯೂಸ್, ಏನೇನೋ ಹೊಸ ಹೊಸ ಕಂಟೆಂಟ್ ಜೊತೆಗೆ ಬರ್ತೀವಿ.
ಹಾಂ ಬರ್ತೀವಿ. ಈಗ ಇದು ಕ್ಯಾಮ್ರಾನ ಫುಲ್ಲು ಅನ್ಬಾಕ್ಸ್ ಮಾಡಿ ನಿಮಗೆ ಆಫೀಸಲ್ಲಿ ತೋರಿಸ್ತೀವಿ. ಅಲ್ಲಿ ಗಂಟ weight and watch
Okay, wait and watch.
ಅಷ್ಟೇ. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ.
Welcome to A V vlogs. So ಇವತ್ತು ಡಿಫ್ರೆಂಟಾಗಿ ಏನಪ್ಪ ಈ ಥರ welcome ಮಾಡ್ತಿದ್ದೀವಿ ಅಂತಂದರೆ, ಒಂದು ಏನಂತಾರೆ ಅದೇ ಗುಡ್ ನ್ಯೂಸ್ ಅಂತ ನಿನ್ನೆ ಲಾಸ್ಟ್ ವ್ಲಾಗಲ್ಲಿ ನಾನು ಹೇಳಿದ್ದೆ. ಸೊ ಅದೇನು ಅಂತ ಅಂದರೆ, ನಾವು ಕ್ಯಾಮ್ರಾ ತೊಗೊಂಡ್ವಿ, Canon two hundred D.
ಕ್ಯಾಮ್ರಾ ತಗೊಂಡು So ನಾವು ಫಿಲಿಮ್ಸು ಮತ್ತು ಪಾಡ್ಕ್ಯಾಸ್ಟ್ ಎಲ್ಲ ಮಾಡಬೇಕು ಅಂದ್ಕೊಂಡಿದ್ದೀವಲ್ಲ.
ಶಾರ್ಟ್ ಮೂವೀಸು ಮತ್ತು ಪಾಡ್ಕಾಸ್ಟ್ ಎಲ್ಲ ಇದರಲ್ಲೇ ಮಾಡೋಣ ಅಂತ ಅಂದ್ಬಿಟ್ಟು, ಕ್ಲಾರಿಟಿ ಮತ್ತು ವ್ಲಾಗ್ಸು ಅಷ್ಟೇ. ಕೆಲವು ಟೈಮಲ್ಲಿ ನಾವೆಲ್ಲ ಆಚೆ ಹೋದಾಗ ಅದೆಲ್ಲ ಒಂಥರ ತುಂಬ ಚೆನ್ನಾಗಿ ಬರುತ್ತೆ. ನೀವು ಎಲ್ಲ ಕೇಳ್ತಿದ್ರಿ ಒಂದು ಕ್ಯಾಮ್ರಾ ತೊಗೊಳ್ಳಿ ಮತ್ತು ಅದರಲ್ಲಿ ವ್ಲಾಗ್, ಆಚೆ ಎಲ್ಲನೂ ಹೋದಾಗ ಅದರಲ್ಲಿ ವ್ಲಾಗ್ ಮಾಡಿ ಅಂತ. ಸೊ ಅದಕ್ಕೋಸ್ಕರ ನೆಕ್ಸ್ಟು ಒಂದು ಏನಂತಾರೆ ಸ್ವಲ್ಪ ನೆಕ್ಸ್ಟ್ ಲೆವೆಲ್ ಆಗುತ್ತೆ ವೀಡಿಯೋಸ್ ಎಲ್ಲ. ಮತ್ತು ಐಫೋನಲ್ಲಿ ತೆಗಿತಿದ್ವಿ, ಸೊ ಈಗ ಕ್ಯಾಮ್ರಾ ಆಚೆ ಎಲ್ಲನೂ ಹೋದರೆ ಕ್ಯಾಮ್ರಾದಲ್ಲಿ ತೆಗಿಬೋದು ಅಂದ್ಬಿಟ್ಟು.
ಆ್ಯಕ್ಚುಲಿ ನಾವು ಇದನ್ನ ಅಲ್ಲೇ ಅನ್ಬಾಕ್ಸ್ ಮಾಡ್ಬಿಟ್ವಿ ನಾವು.
ಅನ್ಬಾಕ್ಸ್ ಅಂದರೆ ಅಲ್ಲಿ ಕ್ಯೂರಿಯಾಸಿಟಿ ವೇಣುಗೆ ತಡೆಯೋಕ್ಕಾಗಿಲ್ಲ, ಎಲ್ಲ ತೆಗೆದು ನೋಡ್ಬೇಕು.
ಇಲ್ಲ ಏನಂದರೆ ಎಲ್ಲ ಇದೆಯಾ ಏನು ಅಂತ ನೋಡ್ಕೋಬೇಕಲ್ಲ, ಅದಕ್ಕೋಸ್ಕರ ತೆಗೆದ್ವಿ, ತೆಗೆದು ನೋಡಿದ್ವಿ. ಸೊ ಅದಕ್ಕೆ ಇಲ್ಲೊಂದು ಸತಿ ವೀಡಿಯೋ ಮಾಡೋಣ ಅಂದ್ಬಿಟ್ಟು ಮಾಡ್ತಾ ಇರೋದು.
ಅಂದರೆ ನಿಮ್ಮ ಮುಂದೆ ನಿಮಗೆ ಒಂದು ತೋರ್ಸೋಣ ಇದು ಕ್ಯಾಮ್ರಾ ಏನೇನು ಫೀಚರ್ಸ್ ಇದೆ ಮತ್ತು ನಾವು ತೊಗೊಂಡಿದ್ದು.
ಆ್ಯಕ್ಚುಲಿ ನಾವು ಎರಡು ಕ್ಯಾಮ್ರಾ ತೊಗೊಂಡಿದ್ದು.
ಒಂದು ಬಂದು ಇದು ಕೆನಾನ್ ಅಲ್ಲ, ಇದು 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 Canon two hundred D mark two ಅಲ್ಲ ಇದು.
Canon two hundred.
ಮತ್ತು ಇನ್ನೊಂದು ಬಂದು Sony six four double zero, ಅದು ಮಿರರ್ಲೆಸ್ಸು.
Six four double zero mirrorless, ಅದು
ಅದು ಸ್ಟಾಕ್ ಇರಲಿಲ್ಲ, ಅದು ಪೇ ಮಾಡಿದ್ದೀವಿ ಆಲ್ರೆಡಿ. ಸೊ ನಾಳೆನಾ ಇಲ್ಲ ನಾಳಿದ್ದು ಬರುತ್ತೆ, ಫಿಫ್ಟೀನ್ತ್ ಬರುತ್ತಂತ, ಫೋರ್ಟೀನ್ತ್ ಬರುತ್ತಂತೆ, ಹೋಗಿ ಇಸ್ಕೊಂಡ್ಬರ್ಬೇಕು ನಾವು.
ಫೋರ್ಟೀನ್ತ್ ಫೋರ್ಟೀನ್ತ್
ಇದು ಸೋಫಾನು ಬ್ಲ್ಯಾಕು, ಬಟ್ಟೆನೂ ಬ್ಲ್ಯಾಕು, ಅವನು ಲೈಟಾಗಿ ಬ್ಲ್ಯಾಕು.
ಓಕೆ, ನಾವು ಇದ್ರ ಜೊತೆ ಆ್ಯಕ್ಚುಲಿ ನಾವು ಎಲ್ಲಿ ಹೋದ್ರು ಮೈಕು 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 ನಮಗೆ ಅದು ಇದಾಗ್ತಿರ್ಲಿಲ್ಲ, ಏನಾದರೂ ಕಡಿಮೆದು ಹೋಗೋ ಹೋಗ್ಬಿಡ್ತಿತ್ತು. ಸೊ ಅದಕ್ಕೆ ಈ ಸತಿ ತಗೊಂಡ್ರೆ ನೀಟಾಗಿ ತಗೊಂಬಿಡೋಣ ಅಂದ್ಬಿಟ್ಟು ಮೈಕು ಒಂದು ತಗೊಂಡ್ವಿ ನಾವು. ಅಕಾಸ್ಟಿಕ್ ಅಂತ ಇದು ಮೈಕು. ಸೊ ಎರಡು ಮೈಕ್ ಬರುತ್ತೆ, ಮತ್ತು ಇದು ರಿಸೀವರು.
ಒಂದು ರಿಸೀವರ್.
ಮತ್ತು ಇನ್ನು ಸೌಂಡ್ ಪ್ರೂಫ್ ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ ಎಲ್ಲರೂ ಬ್ಲಾಗ್ ಮಾಡ್ಕೊಂಡು ಹೋಗ್ಬೇಕಾದ್ರೆ.
ಮತ್ತೇನಂದ್ರೆ
ಆ್ಯಕ್ಚುಲಿ ಫುಲ್ಲು ಬಜೆಟ್ ಇದ್ದಿದ್ದು ಇದ್ದಿದ್ದು ಬದ್ದಿದ್ದು ಎಲ್ಲ ತೆಗೆದು ಇಷ್ಟೆಲ್ಲ ತಗೊಂಡ್ವಿ ನಾವು.
ನಾವು
ಮತ್ತು ಈ ಕ್ಯಾಮ್ರಾದಲ್ಲಿ ನೋಡಿ, ಇದು ಚಾರ್ಜರು, ಇದು ಅದೇ ಚಾರ್ಜರ್ ಮಾಡೋದು ವಯರು ಅಷ್ಟೇ. ಇದ್ರ ಬಿಟ್ಟು ಇನ್ನೇನು ಕೊಟ್ಟಿಲ್ಲ ಅವರು. ಆಮೇಲೆ ನಾವು ಇದೊಂದು ಕ್ಯಾಮ್ರಾದು ಬ್ಯಾಗನ್ನು ತೊಗೊಂಡ್ವಿ ನಾವು. ಸೊ ಟೋಟಲ್ ಎಲ್ಲ ತೊಗೊಂಡು ಎಷ್ಟಾಯಿತು ಟೋಟಲು ನಮ್ಮದು?
ಅರವತ್ತೊಂದು ಸಾವಿರ ಆಯಿತು
ಸೊ
ಅರವತ್ತೊಂದು ಸಾವಿರ ಮೆಮೊರಿ ಕಾರ್ಡ್ ಎಲ್ಲ ಸೇರಿ.
ಮೆಮೊರಿ ಕಾರ್ಡ್ ಎಲ್ಲ ಸೇರಿ.
ಅಂದ್ರೆ ಇದು ಎರಡು ಎರಡು ಕ್ಯಾಮ್ರಾ ಇನ್ನೊಂದು ಬುಕ್ ಮಾಡಿದೀವಿ ಅಂತ ಅನ್ನಲ್ಲ, ಸೊ ಅದನ್ನ ಬಿಟ್ಟು ಇದು ಮಾತ್ರ ಈ ಫಿಫ್ಟಿ ಸಿಕ್ಸ್ ತೌಸಂಡ್ ಇದು ಬರೀ ಈ ಕ್ಯಾಮ್ರಾ ಮಾತ್ರ.
ಹ್ಞೂ ಅದನ್ನು ಬಿಟ್ಟು
ಕೆನಾನ್ ರಿಲ್ ರಿಲಯನ್ಸ್ ಡಿಜಿಟಲ್ ಇರುತ್ತಲ್ಲ, ಸೊ ಅಲ್ಲೋದ್ರೆ ನಿಮಗೆ ಫಿಫ್ಟಿ ಸಿಕ್ಸಿಗೆ ಸಿಗುತ್ತೆ. ನಮಗೂ ನಾವು ಅಷ್ಟೇ ಕೊಟ್ಟಿದ್ದು. ಸೊ ಫಿಫ್ಟಿ ಸಿಕ್ಸ್ ತೌಸಂಡ್ ಈ ಕ್ಯಾಮ್ರಾ ಮಾತ್ರ. Total one lakh one lakh
ಒಂದು ಒಂದು ಹತ್ತಾಯಿತು. ಅದು ಬಂದು
ಕ್ಯಾಮ್ ಇದು ಮೈಕೆಲ್ಲ ಸೇರಿ ಒನ್ ಲ್ಯಾಕ್ ಫಿಫ್ಟೀನ್ವರೆಗೂ ಆಯಿತು.
ಹಾಂ ಆ ಕ್ಯಾಮ್ರಾ ಬಂದು ನಿತಿನ್ ತಗೊಂಡಿದ್ದು, ಇದು ನಾವು ತಗೊಂಡಿದ್ದು camera.
ಹೌದು, So total one lakh ಫಿಫ್ಟೀನ್ವರೆಗೂ ಆಯಿತು. ಇದು ನಮ್ಮದು ಅವಂದು ಅಂತ ಇಲ್ಲ, ಎರಡು ನಮ್ಮದು ಎರಡು ಅವಂದೇ.
ಅಲ್ಲಲ್ಲ ಹೇಳಿದ್ದು
ಏನಂದರೆ ಇವಾಗ ಹೇಳಿದ್ವಲ್ಲ,
ಅಲ್ಲ, ಅಷ್ಟೊಂದು ದುಡ್ಡು ಎಲ್ಲಿಂದ ಬಂತು?
ಸೊ ಏನಂದರೆ ಎಲ್ಲ ಟೀಮ್ ಸೇರಿ ಇನ್ನೂ ಒಂದು ಹೊಸದು ಏನೋ ಮಾಡ್ತಿದ್ದೀವಿ. ನಿನ್ನೆ ಹೇಳ್ದಂಗೆ ನಾನು ಲಾಸ್ಟ್ ಬ್ಲಾಗಲ್ಲಿ ಹೇಳ್ದಂಗೆ ಒಂದು ಪಾಡ್ಕಾಸ್ಟ್ ಚಾನಲ್ ಓಪನ್ ಮಾಡ್ತಿದ್ದೀವಿ. ಸೊ ಅದಕ್ಕೆಲ್ಲರೂ ಹೋಗಿ ಸಪೋರ್ಟ್ ಮಾಡಿ.
ದಯವಿಟ್ಟು ಮಾಡಿ ಪ್ಲೀಸ್.
ಏನಂದರೆ ನಿತಿನು ಅಷ್ಟೇ, ನಿತಿನು ಪಾಪ ಇಲ್ಲ ಅದು ಏನು ಕ್ಲಾರಿಟಿ ಕೊಟ್ಟರೆ ಕ್ವಾಲಿಟಿ ಹಂಗೆ ಕೊಡಬೇಕು ನಾವು, ಅವಾಗಲೇ ಜನಕ್ಕೆ ನಾವು ರೀಚ್ ಆಗೋದು ಕೂಡ.
ಹ್ಞೂ
ಮತ್ತು ಸುಮ್ಮನೆ ಹೆಂಗಂದ್ರೆ ಹಂಗೆ ಮಾಡೋದು ಬೇಡ ಅಂದ್ಬಿಟ್ಟು ಅವನು ಒತ್ತಾಯದ ಮೇಲೇ ನಿಜ ನಾವು ಹೋಗ್ಬಿಟ್ಟು ಕ್ಯಾಮ್ರಾ ಎಲ್ಲ ಅರ್ಜೆಂಟ್ ಅರ್ಜೆಂಟಲ್ಲಿ ತಂದಿದ್ದು. ಓಕೆ, ನೆಕ್ಸ್ಟ್
ಹಿಂಗೆ ಸಪೋರ್ಟ್ ಮಾಡಿದ್ರೆ ಇನ್ನೂ ಮುಂದೆ ಹೋಗ್ತೀವಿ, ಇನ್ನೂ ನಿಮಗೆ ಒಳ್ಳೊಳ್ಳೆ ಎಂಟರ್ಟೈನ್ಮೆಂಟ್ ಕೊಡ್ತಾ ಇರ್ತೀವಿ.
ನೆಕ್ಸ್ಟ್ ಮೂವಿ ಮಾಡೋ ಕ್ಯಾಮ್ರಾ ತಗೊಂಡು ಮೂವಿ ಮಾಡ್ತೀವಿ. <laughs> ಓಕೆ, ಈಗ ನೆಕ್ಸ್ಟ್ ಏನಾಗುತ್ತೆ ಏನೋ ನೋಡೋಣ.
ಓಕೆ, ನಾವು ಶಾದಿಕಿ ಬಿರಿಯಾನಿಗೆ ಇವತ್ತು ಹೋಗೋಣ ಅಂತ ಹೋದ್ವಿ, ಯಾಕೋ ನಮ್ಮ ಟೈಮೇ ಸರಿ ಇಲ್ಲ. ಅದಕ್ಕೆ ಇವಾಗ ಎಲ್ಲಿಗೆ ಬಂದಿದ್ದೀವಿ ನಾವು?
ಮಂಡಿಕ ಬಿರಿಯಾನಿ.
ಅಲ್ಜರ ಮಂಡಿಗೆ ಬಂದಿದ್ದೀವಿ.
ಅಲ್ಜಾರ ಮಂಡಿಗೆ ಬಂದಿದೀವಿ. ಸೊ ಇಲ್ಲಿ ನೋಡಿ, ಇಲ್ಲಿ ಕುತ್ಕೊಂಡು ಚಕ್ಲು ಬಕ್ಲಿ ಹಾಕೊಂಡು ಕುತ್ಕೊಂಡು ತಿನ್ನೋದು. ಪಾಪ ನಿತಿನ್ ಕೈಲಿ ಆಗ್ತಾ ಇಲ್ಲ.
ಜರ ಜರ
ಅರ್ಜುನ್ ಆಗುತ್ತಾ ನಿನಗೆ? ಮಂದಾರ ಆರಾಮಾಗಿ ಕೂತವ್ರೆ, ನಾನು ಆರಾಮಾಗಿ ಕುತ್ಕೊಂತೀನಿ. ಈಗ ಬಿರಿಯಾನಿ ಬರ್ಲಿ, ತೋರಿಸ್ತೀನಿ.
ಅವನ್ ಬೆಳ್ಕೊಂಬಿಟ್ಟವನೆ, ಅದಕ್ಕೆ ಆಗಲ್ಲ ಅವನಿಗೆ ಕೂರಕ್ಕೆ.
ಹಾ,
ಬೆಳ್ಕೊಂಬಿಟ್ಟವನೆ, ಅದಕ್ಕೆ ಕೂರಕ್ಕಾಗಲ್ಲ, ಹೈಟ್ ಅಲ್ಲ ಅವನು. ವೇಣುಗ್ ಹಾಕಲ್ಲ,
ಅರ್ಜುನ್ ಒಂದ್ ಮಲಾಯ್.
ವೇಣುಗ್ ಬೇಡವಂತೆ. ಆಹಾ, ಹೆಂಗೈತೆ ಅಂದ್ರೆ ಬೆಣ್ಣೆ ಬೆಣ್ಣೆನ ಮುಟ್ತಂಗ ಅನಿಸ್ತಾ ಇದೆ.
ತುಂಬಾ ನಾಯ್ಸು, ಬೇಜಾರ್ ಮಾಡ್ಕೋಬೇಡಿ ನೋಡಿದವರು.
ಓಕೆ, ತುಂಬ ಜನ ಕೇಳ್ತಿರ್ತೀರ, ಹೇಳ್ತಿರ್ತೀರ ನಮಗೆ ಏನು ಮನೇಲಿ ಊಟ ಮಾಡಿ ಮನೇಲಿ ಊಟ ಮಾಡಿ ಅಮ್ಮ ಮಾಡೋದನ್ನ ಅಂತ. ಸೊ ನಾವು ಮನೇಲೇ ಆಲ್ಮೋಸ್ಟ್ ಮನೇಲೇ ಊಟ ಮಾಡೋದು. ಏನಂದರೆ ಇವಾಗ ನಿಮಗೆಲ್ಲೋ ಒಂದು ಪ್ಲೇಸನ್ನ ಎಕ್ಸ್ಪ್ಲೋರ್ ಮಾಡಬೇಕಾಗುತ್ತೆ, ಮತ್ತು ಅಲ್ಲಿರೋ ಫುಡ್ನ ಟ್ರೈ ಮಾಡಿ ನಿಮ್ಗೆ ಹೇಳ್ಬೇಕಾಗುತ್ತೆ. ಸೊ ಹಂಗಿದ್ದಾಗ ನಾವು ಹೋಟೆಲ್ಗೆ ಹೋಗಿ ತಿನ್ನಲೇಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ಹೋಗ್ತೀವಿ. ಮತ್ತು ಏನೋ ಒಂದು ಕೆಲಸದ ಮೇಲೆ ಆಚೆ ಹೋಗಿರ್ತೀವಿ, ಅದಾದಮೇಲೆ ಮತ್ತೆ ನೈಟ್ ಬಂದು ಮನೇಲಿ ಹಿಂಸೆ ಕೊಡೋದು ಸರಿ ಇರಲ್ಲ ಅಂದ್ಬಿಟ್ಟು ಹೊರಗಡೆನೇ ಊಟ ಮಾಡಿಬಿಡ್ತೀವಿ. ಸೊ ಆದ್ದರಿಂದ ಅಷ್ಟೇ, ಯಾರೂ ತಪ್ಪು ತಿಳ್ಕೊಬೇಡಿ.
ಮಳೆಯಲಿ ಜೊತೆಯಲಿ ದಿನವಿಡೀ ನೆನೆಯಲು ನನಗೆ ಕೂತು. ಓಕೆ, ಇವಾಗ ಈ ಮಳೆ ಮಳೆ ಹನಿಯಲ್ಲಿ
ಮಳೆ ಹೆಂಗ್ ಬರ್ತಿದೆ ನೋಡಿ, ಈಗ ಸ್ಟಾರ್ಟ್ ಆಗ್ತಿದೆ. ಸೊ ಈ ಮಳೆಯಲ್ಲೇ ಹೋಗೋದು.
ನಾನು ಮಾತಾಡಕ್ ಬಿಡು.
ಹೇಳು,
ಈ ಮಳೆ ಹನಿಯಲ್ಲಿ ನಾವು ಈಗ ಮನೆಗೆ ಹೋಗ್ತಾ ಇದೀವಿ. ಮುಂದೆ ಏನಕ್ಕೆ ಬರ್ತಾ ಇದ್ದೀನಿ ಅಂದ್ರೆ ವಾಯ್ಸ್ ಕೇಳಿಸ್ಬೇಕು, ಅದಕ್ಕೆ ಬರ್ತಾ ಇದ್ದೀನಿ. ಅದನ್ನ ಅರ್ಥ ಮಾಡ್ಕೊ, ಮಕಾನ ಹಿಂದೆಗಡೆ ಉರ್ಸ್ಬೇಡ.
ಏನಾರೋ ಒಂದ್ ಹೇಳ್ತಾನೆ.
ಓಕೆ, ಇವಾಗ ಮಳೆಯಲ್ಲಿ ಜೊತೆಯಲ್ಲಿ ದಿನವಿಡೀ ನೆನ್ಕೊಂಡು ಹೋಗ್ತಾ ಇರ್ತೀವಿ ಮನೆಗೆ.
ಮಂದಾರ, ಏನಕ್ಕೆ ನಗ್ತಿದ್ದೀರಾ? ಓಕೆ, ಈಗ ವೇಣು ನಮ್ಮ ಚರಿಗೆ ಕಣ್ಣು ಒರೆಸ್ತಿದ್ದಾನೆ.
ಚರಿ ಕಣ್ಣು ಅಂದ್ರೆ ಒಂದಿನ ಬಿಟ್ಟು ಒಂದಿನ ಕಣ್ಣೊರ್ಸ್ಬೇಕು. ಬೆಟ್ಟ ಹತ್ತಿ ಸ್ವಲ್ಪ ಬೆಟ್ ಹಾ ಅಂದ್ರೆ ಕಣ್ಣು ಇನ್ಫೆಕ್ಷನ್ ಆಗ್ಬಿಡ್ತಾವೆ, ಇಲ್ಲ ಅಂದ್ರೆ ಸ್ಮೆಲ್ ಬರೋ ಸ್ಟಾರ್ಟ್ ಆಗ್ಬಿಡುತ್ತೆ, ಕಣ್ಣು ಇನ್ಫೆಕ್ಷನ್ ಆಗ್ಬಿಡುತ್ತೆ.
ಕಾಟನ್ನ
ಅದಕ್ಕೆ
ಎಷ್ಟು ಚೆನ್ನಾಗಿ ಮಾಡಿಸ್ಕೊತ ಬಂದ, ಜ್ಯೂಸ್ ಕುಡ್ದ, ಈಗ ಇವ್ರ ಹತ್ರ ಬಂದು ತಗಲಾಕೊಂಡವ್ನೆ.
ಇದು ಅಷ್ಟೇ ಸೇಮ್, ಎರಡು ಕಣ್ಣು ಹಂಗೆ ಕ್ಲೀನ್ ಮಾಡೋದು.
ನೀಟಾಗಿ ಮಾಡು. ಓಕೆ, ಈಗ ಅಮ್ಮನಿಗೆ ಹಲ್ಲು ನೋವು ಆಗಿದೆ ಸ್ವಲ್ಪ. ಹಲ್ಲು ನೋವಿಂದ ಹಲ್ಲು ನೋವು ಔಷಧಿ ಹಾಕೊಂಡಿದ್ದಾರೆ. ಏನಮ್ಮ ಹೆಂಗೈತಮ್ಮ ಔಷಧಿ ಹಾಕೊಂಡ್ಮೇಲೆ ನೋವು? ಆ ಆಮೇಲೆ ನಮ್ಮ ಮನೆಯಲ್ಲಿ ಹೊಸ ವಸ್ತು ಏನಂದರೆ ಸೋಫಾಗೆ ಕವರು, ಸೋಫಾ ಕವರು ತಂದಿದ್ದಾರೆ.
ಸೋಫಾ ಸೆಟ್.
ಹೆಂಗೈತೆ ಇದ್ರ ಮೇಲೆ ಕೂತು ನಿನ್ನ ಅಭಿಪ್ರಾಯ?
ಸೂಪರ್ ಆಗೈತೆ. ಏ ಒಳ್ಳೆ ಕಂಫರ್ಟಬಲ್ ಆಗೈತೆ.
ಪಕ್ಕನಾ? ಓಕೆ, ಇದು ಹೊಸದು. ಎಷ್ಟಮ್ಮ ಇದು? ಎಷ್ಟು ಕೊಟ್ಟು ಇದಕ್ಕೆ? ಫುಲ್ ನಾಲ್ಕು ಇದಕ್ಕೆ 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 ಸೇರಿ ಇದಕ್ಕೆ ಬಟ್ಟೆ ಹಾಕಿ ಡ್ಯಾಡಿ ಬಟ್ಟೆ ಬಿಚ್ಕೊಂಡು ಕೂತೈತೆ. ಯಾಕೆ ಡ್ಯಾಡಿ ಬಟ್ಟೆ ಬಿಚ್ಕೊಂಡು ಕೂತಿದ್ಯಾ?
ಸೆಕೆ ಕಣ, ಅದಕ್ಕೆ ಹಾಕಲ್ಲ. ಇಲ್ಲೇ ಸೆಕೆ.
ಓಕೆ, ಈಗ ಚಕ್ಲಿ ಮಿಕ್ಸ್ಚರ್ ಎಲ್ಲ ತಂದ್ಕೊಂಡವ್ರಪ್ಪ. ಏನಕ್ಕೋ ನೈಂಟಿ ಎಣ್ಣೆ ಹೊಡೆದು ಹಾಕೊಂಡು ತಿನ್ನೋಕೆ ಅಲ್ವ ನಮ್ಮ
ತಿನ್ನಕ್ಕೆ.
ಥು, ಎಣ್ಣೆ ಅಂತ ಎಣ್ಣೆ.
ಮಾಮಂಗೆ ಡ್ಯಾಡಿ ಎಣ್ಣೆ ಹೊಡಿಬೇಕಾದ್ರೆ ಇದನ್ನು ಖಾಲಿ ಮಾಡ್ತಾರೆ, ಚಕ್ಲಿ ಮತ್ತು ಮಿಕ್ಸ್ಚರ್.
ಯಾರು? ಏಯ್, ಏನ್ ಕುಡಿಯೋ ಕುಡ್ಕ ಅನ್ಕೊಂಡಿದ್ದೆ ನಮ್ಮನ್ನ.
ಕುಡ್ಕ ಅಲ್ಲ, ಆಗಾಗ ಜಸ್ಟ್ ಕುಡಿತೀರ ಅಷ್ಟೆ.
ಏನ್ ಮಾಡ್ತಿದ್ಯಾ ಮಾಮ?
ನಾನು ಈಗ ಇದು ಉಪ್ಪಿಟ್ಟು ಮಾಡ್ತಾ ಇದ್ದೀನಿ.
ಶಾವಿಗೆ ಉಪ್ಪಿಟ್ಟು.
ಹ್ಞೂ
ಪಾಪ ನಾವು ಊಟ ಮಾಡಿಲ್ಲ ಅಂದ್ಬಿಟ್ಟು ಶಾವಿಗೆ ಉಪ್ಪಿಟ್ಟು ಮಾಡ್ಕೊಡ್ತಾ ಇತ್ತು ನಮ್ಮ ಮಾಮ. ಇಲ್ಲಿ ಸ್ಮೈಲ್ ಕೊಡಿ ಇಲ್ಲೊಂದು. ಏನ್ ಮಾಡ್ತಿದ್ಯೋ ಏನೋ, ಆಗ್ಲೇ ಏನೋ ಒಂದ್ ತೀರಿಸ್ದೆ.
ನೋಡ್ತಾರ
ಏನ್ ಮಾಡ್ತೀಯ?
ನೋಡ್ತಾ ತಿಂದ್ಬಿಟ್ಟು ಹೇಳ್ರಿ.
ಆಯ್ತು ಹ್ಮ್ ಹ್ಮ್
ಈಗೆಲ್ಲ ಮಾತಾಡೋದು ತಿಂದ್ಬಿಟ್ಟು ಒನ್ ಬಾರ್ ಒನ್ ಬಾರ್ ಅನ್ಬೇಕು.
ಓಕೆ, ಇದನ್ನ ನಾನು ಮಾಡಾದ್ಮೇಲೆ ತೋರಿಸ್ತೀನಿ.
ಈಗ ಮಾಮ ಎಲ್ಲ ಮಾಮ ಅಪ್ಪ ಬಿಸಿ ಏನಿದು ಶಾವಿಗೆ ಉಪ್ಪಿಟ್ಟು ಮಾಡವ್ರೆ.
ಬರ್ಕೊಬಿಡು.
ವೇಣು ಚಿಕನ್ ಮಾಡ್ತಿದ್ದಾನೆ. ಏನಂತೀಯ?
ಚಿಂದಿ ಚಿತ್ರಾನ್ನ, ಬುಂದಿ ಮೊಸರನ್ನ ಮಾಡ್ಬಿಡ ನೋಡ್ಸ್ತಾ.
ತಿನ್ಬೇಕಾದ್ರೆ ಸಿಗದಾ?
ಓಕೆ, ಇವಾಗ ನಮ್ಮ ಮಾಮ ಮಾಡಿರೋದು ಶಾವಿಗೆ ಉಪ್ಪಿಟ್ಟು, ಮತ್ತೆ ನಾನು ಮಾಡಿರೋದು ಪೆಪ್ಪರ್ ಚಿಕನ್.
ಹಾ, ಯಾವ ಪೆಪ್ಪರ್ ಚಿಕನ್ ಇದು? ಹಿಂಗೆ ತಿನ್ನಪ್ಪ ಆಯ್ತು.
ಎರಡು ಮಿಕ್ಸ್ ಮಾಡ್ಕೊಂಡು ಹೊಡಿತಾ ಇದ್ದ.
ಶಾ
ಹ್ಮ್ ಸಖತ್ತಾಗಿ ಮಾಡಿದ್ಯಾ.
ಚೆನ್ನಾಯ್ತಾ?
ಯಾವಾಗ ಕಲ್ತೀವೆಲ್ಲ? ಹ್ಮ್
ಯಾವ ಕಲಿಯೋ ಕಲ್ತದೆ ಎಲ್ಲ.
ಹೆಂಡ್ತಿ ಊರ್ಗೋದಾಗ ಎಲ್ಲ ಕಲ್ತಿರೋದು.
ಓಕೆ, ನಮ್ಮ ಮನೆ ಹತ್ತಿರ ಎಂತ ಮಳೆ ಹೊಡಿತಾ ಇದೆ ಅಂದ್ರೆ, ಓ ಮಳೆರಾಯ ಬಂದ. ಈ ಮಳೆ ರಭಸಕ್ಕೆ ನೈಟ್ ಹನ್ನೆರಡು ಗಂಟೆ ಆದ್ರೂ ನಮ್ಮಮ್ಮ ನೋಡಿ ಹೆಂಗ್ ಬಂದ್ ನಿಂತವ್ರೆ ಮಳೆ ನೋಡ್ಕೊಂಡು.
ಮಳೆಯಲ್ಲಿ ಗರಂ ತಗೊಂಬರ್ತೀನಿ.
ಮಳೆಯಲ್ಲಿ ಜೊತೆಯಲ್ಲಿ
ಮಳೆಯಲ್ಲಿ ಮಖಾನ ಜೊತೆಯಲ್ಲಿ ಅವೇನಮ್ಮ?
ಮಖಾನ ಜೊತೆಯಲ್ಲಿ. ನನಗೆ ಹೆದರಿಕೆ ಆಗೋಯ್ತು, ನನಗೂ ಹೆದರಿಕೆ ಆಗೋಯ್ತು, ಏನ್ ಇಷ್ಟು ಅಂತ.
ಅವ ಅಮ್ಮನೇ ಎದುರ್ಕೊಂಡು ನೋಡಂತೆ.
ಒಬ್ಬ ಏನ್ ಸಿಡ್ಲು ಹೊಡೀತು.
ಮೀಟ್ ಮೀಟ್ರ್ ಇರ್ಬೇಕಣ ನಂತರ.
ನಾನ್ ಸು ತಮಾಷೆ ಮಾಡಿ ಸುಮ್ ಕುತ್ಕೊಳ್ಳಲಿ.
ಇಲ್ಲಡಿಲಿ ಇಲ್ಲೋಡ.
ಓಹೋ ಹೋ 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 ಹೋ, ಏನಕ್ಕಮ್ಮ ಹಂಗೆ ಹೆದರ್ಕಂಡೆ?
ನನ್ಗೆ ಗುಡುಗು ಗುಡುಗು ಸಿಡ್ಲು ಅಂದ್ರೆ ಸಿಕ್ಕಾಪಟ್ಟೆ ಭಯ ನನಗೆ.
ಅಮ್ಮ, ನಾನು ಹುಟ್ಟಬೇಕಾದ್ರೆ ಗುಡುಗು ಸಿಡ್ಲು ಬಂತು ತಾನೆ. ಅಜ್ಜಿ ಅಜ್ಜಿ ಒಂದು ಕತೆ ಹೇಳೋದು ಯಾವಾಗ್ಲೂ, ಗುಡುಗು ಮಿಂಚು ಸಿಡ್ಲು ಬಂದ್ರೆ ಅರ್ಜುನ ಅದೇನು ರಥದಲ್ಲಿ ಹೋಗ್ತವನೆ, ಅದಕ್ಕೆ ಗುಡುಗು ಸಿಡ್ಲು ಬರೋದು ಅಂತ ಹೇಳೋದು.
ಹ್ಮ್
ಅದು ಅವಾಗಿನ ಕತೆಗಳಂತೆ. ಏನು ಅದೇ ಪಾಂಡವರಲ್ಲಿ ಅರ್ಜುನ ಇರ್ತಾನಲ್ಲ, ಸೊ ಅವನು ಏನಕ್ಕೋ ಹ್ಮ್
ಅಲ್ಲ, ಬಾಣ ಬಿಟ್ಟಿರ್ತಾರಲ್ಲ.
ಅರ್ಜುನ ಅರ್ಜುನ ಅರ್ಜುನ
ಹ್ಞೂ.
ರಥ
ರಥದಲ್ಲಿ ಸವಾರಿ ಮಾಡ್ಕೊಂಡು ಹೋಗೋಣಂತೆ, ಏನಕ್ಕೋ ಏನೋ ಕೋಪ ಒಂದು ಯುದ್ಧದಲ್ಲಿ. ಸೊ ಆ ಟೈಮಲ್ಲಿ ಗುಡುಗು ಮಿಂಚು ಸಿಡ್ಲು ಬರ್ತಿತ್ತಂತ. ಅದು ನನಗೆ ಗೊತ್ತಿಲ್ಲ, ಬಟ್ ಕೆಲವ್ರು ಒಬ್ಬೊಬ್ರು ಒಂದೊಂದು ಸ್ಟೋರಿ ಹೇಳ್ತಾರೆ. ನಮ್ಮ ನನಗೆ ಹೇಳಿರೋ ಕತೆ ಇದು.
ನನಗೆ ಚಿಕ್ಕದ್ರಲ್ಲಿ ನಮ್ಮ ತಾತ ಹೇಳ್ಕೊಟ್ಟಿತ್ತು ಏನಂತ, ಈಗ ಎಲ್ಲಾರು ಹೋಗ್ತಿದ್ದಾಗ ಈ ಮಳೆ ಗುಡುಗು ಅದೆಲ್ಲ ಬಂದರೆ,
ಮರದಡಿ ನಿಂತ್ಕೋಬೇಕು ಅಂತ.
ಜೋರಾಗಿ ಹೇಳು.
ಗುಡುಗು ಅದೆಲ್ಲ ಬಂದರೆ ಏನು ಅರ್ಜುನ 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 ಅನ್ಕೊಂಡು ಬಂದು ಬಂದರೆ ಏನೋ ಗುಡುಗು ಗಿಡುಗು ಏನು ಮಾಡಲ್ಲ ಅಂತ ಹೇಳಿ ಹೇಳಿತ್ತು. ನಾನು ಏನಾರ ಸೌಂಡು ಈಗ ಸ್ಕೂಲ್ಗೆ ಹೋಗ್ತಿರುವಾಗ ಆ ಥರ ಬಂದರೆ ಬ್ಯಾಗ್ ಹಾಕೊಂಡು ಮಳೆ ಮಳೆಯಲ್ಲೇ ನೆನ್ಕೊಂಡು ಅರ್ಜುನ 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 ಅರ್ಜುನ
ನೋಡ, ಅದಕ್ಕೆ ಅರ್ಜುನನೇ ಹುಟ್ಟವನ್ ನಿನಗೆ.
ಅಂತ ಓಡ್ ಬಂದ್ಬಿಡ್ತಾ ಇದ್ದೆ.
ರಾಮನ ಅವತಾರನೇ ರಾಮ, ಕೃಷ್ಣಂದು ಇನ್ನೊಂದು ಜನ್ಮನೇ ರಾಮ.
ಹ್ಞೂ, ಅದೇ ಮತ್ತೆ ಅವತಾರ ತಾಳಿರೋದು.
ಕೃಷ್ಣ ಅನ್ನೋ ರಾಮ ಆದ್ಮೇಲೆ ಕೃಷ್ಣ.
ಓಕೆ, ಇವಾಗ ಡೀಪ್ ಡಿಸ್ಕಷನ್ ಅಲ್ಲಿ ಇದ್ದಾರೆ ಇವರು.
ಏನಕ್ಕೆ ಗೊತ್ತಾ ರಾಮ?
ನಾವು ಈ ಮಳೆಯಲ್ಲಿ ನಿಂತ್ಕೊಂಡು ನೋಡುತ್ತಾ ಈ ವಿಡಿಯೋನ ನಾವು ಇಲ್ಲಿಗೆ ಎಂಡ್ ಮಾಡ್ತೀವಿ. ಸೊ ನೀವು ನೋಡಿ ಮಳೆಯಲ್ಲಿ ಜೊತೆಯಲ್ಲಿ. ಬಾಯ್ ಬಾಯ್, ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀವಿ. ಅಲ್ಲಿ ಗಂಟ ನೋಡ್ತಾ ಇರಿ ನಮ್ಮ ವಿಡಿಯೋನ. Bye bye, take care, love you all.